ಡೆಕೋರೇಷನ್ಗೆ. ಬಟ್ ನನಗೆ ಚಿಕ್ಕದೇನು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಇದನ್ನು ತೊಗೊಂಬಂದಿದ್ದೀನಿ. ಅಂದರೆ ಸಿಕ್ಸ್ ಪೀಸ್, ಸ್ವಲ್ಪ ತ್ರೀ ಫ್ಲವರ್ಸ್ ಇರೋವಂಥದ್ದನ್ನು ಸಿಕ್ಸ್ ಇದೆ. ಸೊ ನೋಡಿ, ಅದನ್ನ ಹೆಂಗೆ ಕಿತ್ತಾಕ್ತಾ ಹೆಂಗೆ ಕಿತ್ತಾಕ್ತಾಳೆ.
ಗೊತ್ತಲ್ಲ.
ನೋಡಿ, ಈ ಚಿನ್ಕೊಳ್ಳಿ ಅಲ್ಲೆಲ್ಲ ಕಿತ್ತಾಕ ಸಾಲದು ಅಂತೇಳಿ ಕಿಚನಲ್ಲಿ ಬಂದೆಲ್ಲ ಕಿತ್ತಾಕ್ತಾಳೆ. ಹಾಂ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗತ್ತೀರಿ? ಎಲ್ಲರೂ ಚೆನ್ನಾಗತ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಚಿಕ್ಕಪೇಟೆಯಿಂದ ಬಂದಮೇಲೆ ಏನೂ ವೀಡಿಯೋಸ್ ಏನೂ ಮಾಡಿರಲಿಲ್ಲ. ಅಡುಗೆಲ್ಲ ಮಾಡಿಟ್ಟು ಹೋಗಿದ್ವಿ. ಊಟ ಮಾಡಿ ಒಂಥರ ಟಯರ್ಡ್ ಆಗೋದಂಗೆ ಆಗಿತ್ತು. ಸುಮ್ಮನೆ ರೆಸ್ಟ್ ಮಾಡ್ತಾಯಿದ್ವಿ. ಸೊ ಸಂಜೆ ಆಯಿತು, ಹಂಗೆ ಹಿಂಗೆ ಎಲ್ಲ ಮಲ್ಗೋಕೆ ಬಂದಿದ್ವಿ. ಇವ್ರು ನೋಡಿ, ಇವಳು ಅವನನ್ನು ಬಿಡ್ತಾನೆ ಇಲ್ಲ, ಅಣ್ಣ ತಂಗಿ ಪ್ರೀತಿ, ಅಣ್ಣ ತಂಗಿ ಪ್ರೀತಿ ಅಂತೇಳಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಏನೇನು ತಂದಿದ್ದೀನಿ ಚಿಕ್ಕಪೇಟೆಯಿಂದ ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ಹಾಗೆ ನಾರ್ಮಲ್ ಡೈಲಿ ವ್ಲಾಗ್ನೂ ಕೂಡ ಶೇರ್ ಮಾಡ್ತೀನಿ. ಸೊ ಏನೇನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಇಲ್ಲಿ ನೋಡಿ, ಇವಳು ಕೋಕೋಮೆಲನ್ನು ಮತ್ತು ಬೇಬಿ ಶಾರ್ಕ್ ಎಲ್ಲ ಹಾಕಿದ್ರೆ ಅದನ್ನು ಹಾಕ್ಕೊಂಡು ಹಿಂಗೆ ಡ್ಯಾನ್ಸ್ ಮಾಡೋದು ಅವಳು. ಅವಳು ಡ್ಯಾನ್ಸ್ ಮಾಡೋದು ಅದ್ರ ಜೊತೆ. ಅದು ಮಾಡೋದಲ್ದಲೆ ಅದನ್ನು ತೊಗೊಳಕ್ಕೆ ಬೇರೆ ಹೋಗ್ಬೇಕು ಐಪ್ಯಾಡ್ನ. ಆ ಮೊಬೈಲ್ ಆದರೂ ಅಷ್ಟೇ, ಅವಳಿಗೆ ಕೈ ಕೊಡ್ಬೇಕು. ನಾವು ಕೈಗೆಲ್ಲ ಕೊಡಲ್ಲ, ಹಿಂಗೆ ದೂರದಿಂದ ಇಲ್ಲ ಟಿ ವಿನ ಆನ್ ಮಾಡಿಬಿಟ್ಟು ತೋರಿಸ್ತೀವಿ. ಸೊ ನೋಡ್ಕೊಂಡು ಸ್ವಲ್ಪ ಎಂಜಾಯ್ ಮಾಡ್ಕೋತಾಳೆ. ಎಂಥ ಮಳೆ, ಹೆವಿ ಮಳೆ ನೋಡಿ, ಮನೆ ಒಳಗೆಲ್ಲ ನೀರು.
ಇದು ಒಳಗೆ ಬರಲ್ವಾ?
ಈಗ ಅದೇನೋ ಸಿಮೆಂಟ್ ಹಾಕಿದ್ದಾನೆ ಈಗ ಬಂದ. ಅದಕ್ಕೆ ಈಗ ಗೊತ್ತಾಗುತ್ತೆ. ಅಲ್ಲಿ ನೋಡೋ ರೋಡಲ್ಲಿ ಹೆಂಗ್ ಬರ್ತೈತೆ.
ಸಿಮೆಂಟಾ ಅಟ್ಲೀಸ್ಟ್ ಹಿಂಗೆ ಎದ್ರಕ್ ಎತ್ರಕ್ಕೆ ಹಾಕ್ಬೇಕು, ಹಾಕ್ ಬರಲ್ಲ.
ಈಗ ಅಲ್ಲಿ ಪೈಪ್ ಮಾಡವನೆ ಅಲ್ಲ.
ಹ್ಞೂ, ಅದು ಇಲ್ಲಿ ತಗ್ಗೀತೆ, ಅಲ್ಲಿ ಸ್ವಲ್ಪ ಹೈಟ್ ಇದೆ, ಅದು ಹೋಗಲ್ಲ ಅಷ್ಟಕ್ಕೆ.
ಹ್ಮ್ ಅಲ್ಲಿ ಮೆಟ್ಲಲ್ಲಿ ಬಂದಿದ್ ಫೋರ್ಸ್ ಎಲ್ಲ ಇಲ್ಲೇ ಬರುತ್ತೆ.
ಮೆಟ್ಲಿಗೆ ಹೋಗುತ್ತೆ ಹಂಗೆ ಕೆಳಗಷ್ಟೇ ಬರ್ತಿದೆ.
ಹ್ಮ್ ಅಲ್ಲಿ ರೋಡಲ್ಲಿ ನೋಡಲ್ಲ ಹೆಂಗ್ ಬರ್ತೈತೆ.
ಮತ್ತೆ ಈಗ ನನ್ಗೆ ಗೊತ್ತಿಲ್ಲ, ನಾನು ಅವನಿಗೆ ಬೈತಿದ್ದೀನಿ. ಮೈ ಗಾಡ್, what rain, ಎಷ್ಟೊಂದು ಮಳೆ.
ಅಂಗಡಿ ಬಂದೆಲ್ಲ ಅದೇ ಹೇಳಿದ್ದು, ನಮಗ್ ಗೊತ್ತಾಯ್ತಿಲ್ಲ. ಸೌಂಡ್ ನೋಡಿದ್ರೇನೆ
ನಾನು ಬರ್ತಿಲ್ಲ, ಸೌಂಡ್ ಸೌಂಡ್ ಏನು ಗೊತ್ತಾಗ್ತಿಲ್ವಲ್ಲ.
ಚಕ್ಕ
ನಾನು ಅದಕ್ಕೆ ಮ ಬೈಕಲ್ಲಾರು ಬರ್ತಾನೆ ಅಂದ್ಕೊಂಡು.
ಈ ತರ ಮಳೆ
ಮತ್ತೆ ಹೆಂಗೆ ನಡ್ಕೊಂಬಂದೆ ಈಗ? ಆಟೋನಾರು ಮಾಡ್ಕೊಂಬ ಅನ್ಬೇಕು.
ಎಲ್ಲ ಅವ್ನು ಒಳಗ್ ಬಂದ ತಕ್ಷಣ ಜೋರಾಗಿದ್ದಿದ್ದು. ಇದು ಒಂದೇ ಸಲ ತೋರ್ಸೋದ್ ನಾವು.
ತಗೋ, ಎಲ್ಲಿಗೆ ಹಾಕೋದಿದು? ಇದು ಎಲ್ಲಿಗೆ ಹಾಕ್ತೀಯ? ತೋರಿಸು ಬೇಗ, ಎಲ್ಲಿಗೆ ಹಾಕೊಂತೀಯ? ಅದು ಏನು ಮಾಡೋದದು?
ಹಾಕೊಳ್ಳೋದು ಮನೆ ಅದ್ನ ಎಲ್ಲಿಗೆ ಅಲ್ಲಿಗೆ ಹಾಕೊಳ್ಳೋದು ಎಲ್ಲ ನೋಡ್ಕೊಂಡಿರ್ತೀಯ.
ಯಪ್ಪ, ಎಲ್ಲ ನೋಡ್ಕೊಂಡು ಎಲ್ಲನೂ ಎಲ್ಲಿಗೆ ಹಾಕೋದು ಕಂದ ಅದು? ಚಿನ್ನಿ, ಎಲ್ಲಿಗೆ ಹಾಕ್ತೀಯ ಅದನ್ನ? ಎಲ್ಲಿಗೆ ಹಾಕೊಳ್ಳೋದು?
ಕೊಡು. ಬಾಯ್ ಹೇಳೋಗಿ, ಬಾಯ್ ಬಾಯ್. ಅಲ್ಲೋದ ಪೂಜಿ ಮನೆ
ನಾಲ್ಕು ಎಲೆ ಇತ್ತು ಹೋದ್ ಸತಿ ವಿಡಿಯೋ ಮಾಡಿದಾಗ, ನಾಲ್ಕ ಐದ ಎಲೆ ಚೆನ್ನಾಗಿ ಬಂದಿದೆ.
ಏನು ಹಾ ಜಾಸ್ತಿ ಆಗಿದೆ.
ಹ್ಞೂ
ಇದು ಬರೀ ಹಂಗೆ ಒಂದು ಚುಚ್ಚಿದ್ದಾಯ್ತಾ, ಅಷ್ಟು ಚೆನ್ನಾಗಿ ಬಂದು ನೋಡಿ ಹರಡುತ್ತೆ ಪೂರ್ತಿ.
ಹ್ಞೂ
ಇನ್ನ ಯಾವಾಗಲೂ ಇದೊಂದು ಇದಾದ್ರು ಇರ್ಬೇಕು ಕಿತ್ಕೊಂಡು, ಇಲ್ಲ ಅವನೇ ಯಾವತ್ತಾರು ಕಿತ್ತು ಬರೋ ದಿನ ಚುಪ್ ಕೊಡು ಅಂದ್ರೆ ಕೊಡ್ತಾನೆ.
ನಮ್ಮಲ್ಲಿ ಒಂದು ಹಾಕ್ಬೇಕು ಯಾವಾಗಾದರೂ.
ಗಮ್ ಅಂತ ಐತಿ, ಸ್ಮೆಲ್ ಚಂದಲ್ಲ.
ಹ್ಞೂ
ಇದನ್ ಬೇಕಾಗ್ತಾ ಇವಳ ಇಟ್ಕೊಂಡು ಮನೇಲಿ. ನಾ ಕೊಡಲ್ಲ, ಯಾಕೆ ಕಿತ್ತಾಕೋಕೆ ಎಲೆ ಎಲ್ಲನೂ ಹಿಂಗೆ ಅನ್ಬಿಟ್ರೆ.
ಹೋದ್ನವ ಜೀವನಣ್ಣ? ಜೀವನಣ್ಣ ಹೋದ್ನಾ?
ಚಿನ್ನಿ ಇಲ್ಲಿ ಕೇಳು, ಇಲ್ಲಿ ಇಲ್ಲಿ ಕೇಳು ಅಪ್ಪ, ನಾಚಿಕೆ ಮಾಡೋದು ಹೆಂಗೆ?
ಹೌದಾ?
ನಾಚಿಕೆ ನಾಚಿಕೆ ನಾಚಿಕೆ.
ಅಯ್ಯೋ, ಅದೇ ನಂಗೆ ನಾಚಿಕೆ, ನೆಲದಲ್ಲಿ ಹಂಗೆ ಉಟ್ಕೊಂಬಿಡೋದೆ.
ಅಯ್ಯೋ ಛೀ.
ಮಲ್ಲಿಗೆ ಹೂವಿನ ಗಿಡನೂ ಹಾಕ್ಬಿಟ್ಟಿರಾ?
ಅವತ್ತು ಬಿ ವಿ ಪುರಂಗೆ ಹೋಗಿದ್ವಾ, ಎರಡಕ್ಕೆ ನಲ್ವತ್ತು ರೂಪಾಯಿ ಅಂತ, ಅಲ್ಲ ಎರಡಕ್ಕೆ ಇಪ್ಪತ್ತು ರೂಪಾಯಿ ಎರಡು ಕಡ್ಡಿಗೆ ಅಂತ ಇದ್ರು.
ಕಡ್ಡಿಗೆ ಪಾಟ್ ಪಾಟಿಗಲ್ವಾ?
ಹ್ಞೂ ಹ್ಞೂ ಬರೀ ಕಡ್ಡಿ ನಲ್ವತ್ತು ರೂಪಾಯಿ ಕೊಟ್ಟು ನಾಲ್ಕು ಕಡ್ಡಿ ತಂದು ಹಾಕಿದ್ದೆ.
ಚೆನ್ನಾಯ್ತು.
ಅದು ಹಾಳಾಗುತ್ತೆ.
ಅದಾಗ ತೊಗೊಂಬಂದು ಬಂದ್ರೆ ಆಯ್ತು.
ಹ್ಞೂ ಬಿಡು, ಆಮೇಲೆ ಇದು ಮಾಡಿ. ಇದನ್ನ ನಿನ್ ಕಿತ್ತು ಹೆಂಗ್ ಹಾಕಿರ್ಬೇಕು ಹಂಗೆ ಎಸ್ತಿದ್ರು ಕೂಡ ಬರುತ್ತಿದೆ. ಹೆಂಗಿದ್ರೆ ಮಾವಿನಕಾಯಿ ತಿಂತೀವಲ್ಲ ನೋಡು, ಆ ಸ್ಮೆಲ್ ಬರುತ್ತೆ.
ಹ್ಞೂ
ಶುಂಠಿ ಚಟ್ನಿ ಗಿಟ್ನಿ ಮಾಡಿದ್ರೆ ಮಾವಿನಕಾಯಿ ಸ್ಮೆಲ್ ಬರುತ್ತೆ, ಎಲೆ ಬರಲ್ಲ.
ಬರ್ತದೆ.
ಗೊತ್ತಾಯ್ತಾ? ಹ್ಞೂ ನಾನು
ಕಟ್ ಮಾಡಿದ್ರೆ ಬರುತ್ತೆ, ಕಟ್ ಮಾಡದೇ ಇದ್ರೆ ಬರಲ್ಲ.
ನಾನು ಅಬ್ಸರ್ವ್ ಮಾಡಿದ್ದೀನಿ ಅಷ್ಟೇ. ಇದು ಅವತ್ತು ಕಿತ್ತು ಚಟ್ನಿ ಮಾಡಿದ್ದೆ, ಮತ್ತೆ ಹಂಗೆ ಊರಿದ್ದೀನಿ, ಮತ್ತೆ ಬತ್ತೈತೆ.
ಹ್ಞೂ ಬೇ ಬೇಕಾ ಗಿಡ? ಬೇಕು.
ಬೇಕು
ಕಿತ್ತಾಕ್ಬಾರ್ದಪ್ಪು, ಕಿತ್ತಾಕ್ಬಾರ್ದು. ನೀನು ನಿನ್ನ ಕೆಲಸನೇ ಕಿತ್ತಾಕೋದಲ್ವಾ?
ಬೇಡ, ಕಿತ್ತಾಕಲ್ಲ ಅವಳು, ಗುಡ್ ಗರ್ಲ್ ಅವಳು.
ಬೇಡವಾ? ಗುಡ್ ಗರ್ಲ್ ಅಲ್ವಾ?
ಹ್ಞೂ
ನಮಸ್ತೆ ಮಾಡು, ಒಂದು ನಮಸ್ಕಾರ ಮಾಡು, ಗುಡ್ ಮಾರ್ನಿಂಗ್ ಹೇಳು.
ಗುಡ್ ಮಾರ್ನಿಂಗ್, ನಮಸ್ತೆ.
ಆ ನಮಸ್ತೆ ಅವ ಸವದಿಕಾ.
ಇದು ಹಿಂಗೆ ಹಾಕೊಂಡಿದ್ದೆ, ಕೆಳಗಿಟ್ಟೆ ಯಾಕ ಬರ್ಲಿಲ್ಲ, ಅದಕ್ಕೆ ಸರಿ ಮೇಲೆ ಇಟ್ಕೊಂಡು ಅನ್ಕೊಂಡು.
ಹ್ಞೂ ನ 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
ಚಿನ್ನಿ ಅಮ್ಮಂಗೆ ಹುಷಾರ್ ಹೇಳು, ಹುಷಾರ್ ಹುಷಾರ್ ಹೇಳು, ಹುಷಾರ್. ಅವಳಿಗೆ ನಂಗಲ್ಲ, ಅವಳಿಗೆ ಹೇಳು, ಹುಷಾರ್ ಹುಷಾರ್.
ನ ನ ನ ನ ನ.
ಪಾರಿವಾಳ ಬರ್ತಾವಲ್ಲ.
ಪಾರಿವಾಳ ಬರ್ತಿದ್ಯಾ ಅಲ್ಲಿ? ಅಮ್ಮ ಪಾರಿವಾಳ ಬರ್ತಿದ್ಯಾ? ಬೇಡ, ಕಿತ್ತಾಕ್ತಲೆ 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 ಫುಲ್ಲು.
ಬಿಡು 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 ಬಿಡು.
ತಿಂಡಿ ಪೂರಿ ಸಾಗು ಮಾಡಿದ್ಲು. ಊಟ ನಾನು ತಿಂಡಿ ಊಟ ಅಂತೀನಿ, ತಿಂಡಿನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಚಳಿ ಇರೋದ್ರಿಂದ ಸ್ವಲ್ಪ ಫುಲ್ ಕವರೆಲ್ಲ ಮಾಡಿ ಟೋಪಿ ಎಲ್ಲ ಹಾಕಿದ್ದೀನಿ. ಅವಳು ಟೋಪಿ ಹಾಕ್ಕೊಳ್ಳಲ್ಲ ಹೇಳ್ಬೇಕಂದ್ರೆ ತುಂಬ ಕಷ್ಟ. ಬಟ್ ಏನೋ ಹಿಂಗೆ ಕೂತಿದ್ದಾಗ ಸುಮ್ಮನೆ ಹಾಕ್ಕೊಂಡಿರ್ತಾಳೆ, ಇಟ್ಕೊಂಡಿದ್ದೀನಿ ಅಂತ ಅವಳಿಗೆ ಬಿಟ್ಬಿಟ್ರೆ ಕಿತ್ತಾಕ್ಬಿಟ್ಟಿರ್ತಾಳೆ. ಮನೆಗೆ ಹೋಗ್ತಾ ಇದ್ದೀವಿ, ಮನೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡಬೇಕು. ಹಬ್ಬಕ್ಕೆ ಏನೇನು ಅನ್ನೋದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರ್ತೀನಿ, ನೋಡ್ತಾ ಇರಿ. ಸೊ ಮನೆಗೆ ಬಂದ್ವಿ. ಅವಳು ಮಲಗಿದ್ಲು, ಅಲ್ಲೇ ಮಲಗ್ಸೋಣ ಅಂದರೆ ಮತ್ತೆ ಮಲಗ್ತಾನೆ ಇಲ್ಲ. ಹೆಂಗೆ ಮಾಡ್ತಿದ್ಯಾ ತೋರ್ಸು ನೋಡಿ. ಚಳಿ ಅಂತ ಕ್ಯಾಪ್ ಹಾಕ್ಕೊಂಬಂದಿದ್ದೆ ಆಯಿತಾ, ಟೋಪಿನ. ಅದನ್ನು ಕಿತ್ತಾಕ್ಬಿಟ್ಟು ಬೇಡ ಅಂತ ಹೆಂಗೆ ಎಸಿತಿದ್ದಾಳೆ ನೋಡಿ. ನೋಡಿ, ಬೇಡ ಅಪ್ಪದು, ಬೇಡ ನಿನಗೆ ಅದು, ಬೇಡ ಬೇಡ ಹಾಕು. ಎಲ್ಲಿಗೆ ಹಾಕೋದು ಚಿನ್ನಿ ಅದು? ಎಲ್ಲಿಗೆ? ತಲೆಗೆ ಹಾಕೋದಾ? ಬೇಡವಾ ನಿನಗೆ? ಇಷ್ಟ ಇಲ್ವಾ ಅದು? ಅಮ್ಮನವರು ಒಂದು ಬಂದು ಒಂದು ನಿದ್ದೆ ಹೊಡೆದ್ಬಿಟ್ರು. ಬೇಡವಾ ಅದು? ಬೇಡವಾ? ಕೊಡು, ಹಾಕೋಣ ಇಲ್ಲ ತಲೆಗೆ ಹಾಕೋಣ. ಬೈಲಿ ಬಾ, ತಲೆಗೆ ಹಾಕೋಣ ಬಾ. ಕೋಪ ಮಾಡಬಾರ್ದು, ತಲೆಗೆ ಹಾಕೋಣ ಬಾ, ತಲೆಗೆ ಹಾಕ್ತೀನಿ ಬಾ, ಹಾಕ್ತೀನಿ ಬಾ, ಇಲ್ಲ ತಲೆಗೆ ಹಾಕೋಣ. ಬೇಡವಾ? ಬೇಡ ಬೇಡ, ತಲೆಗೆ ಹಾಕೋದು ಬೇಡವಾ? ಹಾಕು ತಲೆಗೆ, ಹಾಕೋ ತಲೆಗೆ. ಎಲ್ಲಿಗೆ ಹಾಕೋದು ತೋರಿಸು. ಎಲ್ಲಿಗೆ ಹಾಕೋದು ಅದನ್ನು? ಎಲ್ಲಿಗೆ ಹಾಕೋದು? ಎಲ್ಲಿಗೆ ಹಾಕೋದು ಪಪ್ಪಿ ಅದು? ಕೋಪ ಬಂದಿದೆಯಾ? ಕೋಪ ಬಂದಿದೆ, ಕೋಪ ಬಂದಿದೆ. ಐ ಕಳ್ಳಮ್ಮ, ಚಿನ್ನಿ ಮುದ್ದು. ಹ್ಞೂ ನೋಡಿ ಅದನ್ನು ನೋಡಿ ಅದನ್ನು ಹೆಂಗೆ ಕಿತ್ತಾಕೋಕೆ ಇದು ಮಾಡ್ತಾಳೆ. ಬೇಡ ಬೇಡವಾ? ಯಾಕೆ ಬೇಡ? ಥಂಡಿ ಇಲ್ವಾ? ಚಳಿ ಆಗಲ್ವಾ? ಬೇಡ ಪ್ಲೀಸ್, ಇರಲಿ ಬಂಗಾರಿ. ನೋಡಿ ನೋಡಿ ಕಿತ್ತೆ ಎಸಿತಾಳೆ ಅತ್ಲಾಗಿ. ಮಕ್ಳಿಗೆ ಎಷ್ಟು ಕೋಪ ಇರುತ್ತೆ ನೋಡಿ, ನಮಗಿನ್ನ ಅಪ್ಪನಷ್ಟಿರುತ್ತೆ. ನಮಗೆ ಎಷ್ಟು ಬರಬೇಡ, ಕಿತ್ತಾಕೆ ಬಿಟ್ಲು. ಅವಾರ್ಡ್ ಕೊಡೋಣ ಬಿಡು ಬಂಗಾರಿ ನಿನಗೊಂದು.
ಅಲ್ಲಿಂದ ಹಾಗೆ ಬಂದಿದ್ವಿ. ತಿಂಡಿ ಸ್ನಾನ ಏನೂ ಮಾಡಿರಲಿಲ್ಲ, ನಾನು ಮಾಡಿದ್ದೆ, ಅವಳಿಗೆ ತಿನ್ನಿಸಿರ್ಲಿಲ್ಲ. ಕೆಲಸದ ಆಂಟಿ ಸ್ವಲ್ಪ ಬೇಗ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ಹಾಗೆ ಬಂದ್ವಿ. ಸೊ ಅವಳು ಕೆಲಸದ ಆಂಟಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋದರು. ನಾನು ಅವಳಿಗೆ ರಾಗಿ ಸರಿ ತಿನ್ನಿಸ್ತಾಯಿದ್ದೀನಿ. ಮಾರ್ನಿಂಗ್ ರಾಗಿ ಸರಿನ ತಿನ್ನಿಸ್ತೀನಿ. ಸೊ ಅದಕ್ಕೆ ಏನಾದರೂ ಫ್ರೂಟ್ಸ್ ಎಲ್ಲ ಹಾಕ್ತೀನಿ. ಇವತ್ತೇನು ಮಾಡಿರಲಿಲ್ಲ, ಹಾಗೇ ಮಾಡಿದ್ದೆ. ಹೆಂಗೋ ತಿಂತಿದ್ದಾಳೆ ಪಾಪ. ತಿಂತ ಮಕ್ಳಿಗೆ ಗೊತ್ತಾಗುತ್ತೆ, ದೊಡ್ಡವ್ರ ಥರ ಅಲ್ಲ. ಆ್ಯಕ್ಚುಲಿ ಮಕ್ಳಿಗೆ ಟೇಸ್ಟು ಒಂದು ಟೂ ಇಯರ್ವರೆಗೂ ಗೊತ್ತಾಗಲ್ಲ ಅನಿಸುತ್ತೆ. ಅವಳು ಊಟ ಮಾಡಿ ಸ್ನಾನ ಮಾಡಿ ಎಲ್ಲ ಮಲಗಿಸ್ದೆ. ಅದಾದಮೇಲೆ ಸ್ವಲ್ಪ ಅಪ್ಪ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಆಯಿತು. ಈ ಹಬ್ಬಗಳು ಬಂದರೆ ಮನೆ ಕ್ಲೀನಿಂಗ್ ಮಾಡುವಷ್ಟರೊಳಗೆ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಶ್ರಾವಣ ಮಾಸ ಬಂತಂದರೆ ಶುರು ಮನೆ ಕೆಲಸ ಎಲ್ಲರಿಗೂ. ಹಬ್ಬಗಳು ಒಂಥರ ಬಂದರೆ ಖುಷಿ, ಒಂಥರ ಈ ಥರ ಸ ಕೆಲಸ ಮಾಡಬೇಕು ಅನ್ನೋದೊಂದು ತಾಪತ್ರೆ. ಮುಂಚೆ ಎಲ್ಲ ನಾನೇ ಮಾಡ್ಕೋತಾ ಇದ್ದೆ. ಇವಳಿರೋದ್ರಿಂದ ಸ್ವಲ್ಪ ಇವಾಗ ಕೆಲಸದವ್ರು ಇರ್ತಾರೆ ಆಂಟಿ ಅಷ್ಟೇ, ಅವ್ರಿಗೆಲ್ಲ ಒಂದು ಕಡೆಯಿಂದ ತೆಗೆದು ಕೊಟ್ಬಿಟ್ರೆ, ನಾವಾದರೆ ಒಂದೇ ದಿನ ಎಲ್ಲ ಮಾಡ್ಕೊಂಬಿಡ್ತೀವಿ. ಅವ್ರುಗಳ ಟೈಮಿಂಗ್ಸ್ ಇರುತ್ತಲ್ವ, ಸೊ ಆ ಟೈಮಿಂಗ್ಸ್ ಪ್ರಕಾರನೇ ಇದು ಮಾಡ್ತಾರೆ. ಸೊ ಅದಕ್ಕೆ ಏನು ಮಾಡ್ತಿದ್ದೀನಿ, ಒಂದಿಷ್ಟಿಷ್ಟು ಅಂತ ಹೇಳ್ಬಿಟ್ಟು ಕೊಡ್ತೀನಿ. ಅವರು ಜಾಸ್ತಿ ಆದರೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಅದಾದಮೇಲೆ ಸರಿ ಅಂತ ಹೇಳ್ಬಿಟ್ಟು ಅವೆಲ್ಲ ತೆಕ್ಕೊಟ್ಮೇಲೆ ಈ ಥರ ಒಂದು ಸರಿ ಬಟ್ಟೆಲೂ ಕೂಡ ಒರೆಸ್ಕೋತೀನಿ. ತೂ ಇದ್ದಿರುತ್ತಲ್ಲ ಜಾಡುಲಿ ಪೊರ್ಕೆಲಿ ಗುಡಿಸ್ಕೊಂಬಿಟ್ಟು ಒರೆಸ್ಕೊಂಬಿಡ್ತೀನಿ. ಅವಾಗ ಕಸ ಇದ್ರೂ ಹೋಗ್ಬಿಡತ್ತೆ. ಇವಳು ನೋಡಿ
ನೋಡಿ ಚಿನ್ಕೊಳ್ಳಿ ಅಲ್ಲೆಲ್ಲ ಕಿತ್ತಾಕ ಸಾಲದು ಅಂತೇಳಿ ಕಿಚನಲ್ಲಿ ಬಂದೆಲ್ಲ ಕಿತ್ತಾಕ್ತಾಳೆ. ಹಾಂ, ಹೇಳಿದ ಮಾತಂತ ಕೇಳಲ್ಲ, ಎಲ್ಲ ಕಿತ್ತಾಕೊಂಡು ಕೂತ್ಕೊತಾಳಪ್ಪ. ಹೆಂಗೋ ಥಂಡಿ ಆಗುತ್ತೆ ಅಂತ ಕಿಚನಲ್ಲಿ ಬಂದ ತಕ್ಷಣ ಈ ಥರದೊಂದು ಚಾಪೆ ಇತ್ತು, ವೇಸ್ಟ್ ಚಾಪೆ, ಅದನ್ನು ಹಾಕೊಂಡು ಕೂತ್ಕೊಂಡು ನೋಡಿ ಕೆಳಗೆ ಬಂದು ಇಲ್ಲಿ ಕೂತ್ಕೋತಾಳೆ. ಏನು ಮಾಡೋದು ಬಬ್ಬಿ ಪುಟಾಣಿ? ಎಂತ ಬೇಡ ಬೇಡ, ಪ್ಲೀಸ್ ಪ್ಲೀಸ್ ಬೇಡ ಪ್ಲೀಸ್.
ದಿನಕ್ಕೆ ಸ್ವಲ್ಪ ಸ್ವಲ್ಪನೇ ತೆಗೆಯೋದ್ರಿಂದ ಜಾಸ್ತಿ ಏನು ಇದು ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ತೆಗ್ದೀನಿ ಒಂದು ಎರಡು ರೋಲಷ್ಟು, ಮತ್ತು ಕ್ಲೀನ್ ಮಾಡಿ ಹಾಕಿದ್ಮೇಲೆ ಮತ್ತೆ ಮಾಡೋಣ ಅಂಥೇಳಿ. ಸೊ ಅದಾದಮೇಲೆ ಫ್ರಿಜ್ಜು ಫ್ರಿಜ್ಜ್ ಅಂತೂ ಹೆಂಗೆ ಆಗ್ಬಿಟ್ಟಿತ್ತು ಅಂದರೆ ಮುಂಚೆ ತಕ್ಕೊಂಬಿಟ್ಟಿದ್ದೆ ವೀಡಿಯೋ ಮಾಡೋಕ್ಕೆ ಮುಂಚೆ. ಸೊ ಆಮೇಲೆ ಮತ್ತೆ ಫ್ರಿಜ್ಜೆಲ್ಲ ಕೆಳಗಡೆ ಇಟ್ಟಿದ್ದೀನಿ. ಆ ಪ್ಲೇಟ್ಸ್ಗಳನ್ನೂ ಅಷ್ಟೇ ಒಂದೇ ಸರಿ ತೆಗಿಯೋಕ್ಕಾಗಲ್ಲ ಅಲ್ವಾ, ಸ್ವಲ್ಪ ಹಾಳಾಗ್ಬಿಡುತ್ತೆ ಟೈಮೆಲ್ಲ ಆಗಿ. ಒಂದು ತ್ರೀ ತ್ರೀ ಪ್ಲೇಟ್ಸ್ ಆ ಥರ ಮುಂಚೆ ತೊಳ್ಕೊಂಬಿಟ್ಟು ಕೆಳಗಡೆದನ್ನು ಲಾಸ್ಟಲ್ಲಿ ತೊಳಿತೀನಿ. ಅದಾದಮೇಲೆ ಮೇಲೂ ಕೂಡ ಎಲ್ಲ ಇದು ಡ್ರೈ ಐಟಮ್ಸ್ನ ಮೀನ್ಸ್ ಕಾಳು ಬೇಳೆ ಅದನ್ನೆಲ್ಲ ಮೇಲೆ ಇಟ್ಬಿಟ್ಟಿದ್ದೀನಿ. ಔಟ್ ಸೈಡ್ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿರ್ತೀನಿ, ಇಲ್ಲಾಂದರೆ ಎಲ್ಲ ಹುಳಗಳಾಗ್ಬಿಡುತ್ತಲ್ವ. ಸೊ ಮನಿ ಅಂದರೆ ಮನಿ ವೇಸ್ಟ್ ಆಗಬಾರ್ದಲ್ವ. ಸೊ ಅದೆಲ್ಲ ಇವಾಗ
ನಾನು ಒಂದು ಒದ್ದೆ ಬಟ್ಟೆ ಹಾಕ್ಕೊಂಡು ಕ್ಲೀನಾಗಿ ಒರೆಸ್ಕೊಂಬಿಡ್ತೀನಿ. ಸೊ ಒಬ್ಬೊಬ್ಬರು ಸೋಪು ಅದು ಇದು ಎಲ್ಲ ಹಾಕಿ ಒರೆಸ್ತಾರೆ, ನಾನು ಆ ಥರ ಏನಿಲ್ಲ. ಒದ್ದೆ ಬಟ್ಟೆ ಮಾಡಿಕೊಂಡು ಒಂದು ಸತಿ ಡ್ರೈಯಲ್ಲಿ ಒರೆಸ್ತೀನಿ, ಮತ್ತು ಇನ್ನೊಂದು ಸರಿ ವೆಟ್ ಕ್ಲಾತ್ ತೊಗೊಂಬಿಟ್ಟು ಕ್ಲೀನಾಗಿ ಒಂದು ಕಡೆಯಿಂದ ಒರೆಸ್ಕೊಂಬಂದ್ಬಿಡ್ತೀನಿ. ಸೊ ಇವತ್ತು ಫ್ರಿಜ್ ಕ್ಲೀನ್ ಮಾಡಲೇಬೇಕು ಅಂತ ನಿಂತ್ಕೊಂಡ್ಬಿಟ್ಟಿದ್ದೀನಿ. ರಾತ್ರಿ ಎಷ್ಟೊತ್ತಾದರೂ ಪರವಾಗಿಲ್ಲ, ಫ್ರಿಜ್ ಕ್ಲೀನ್ ಮಾಡೇ ಮಾಡ್ತೀನಿ. ಅದು ಟೈಮ್ ತೊಗೊಳುತ್ತೆ ಸ್ವಲ್ಪ, ಅದು ವಾಷಿಂಗ್ ಆ ಥರ ಎಲ್ಲ ಅಂತೇಳಿ. ಬರೀ ಒರೆಸಿಡೋದಾದರೆ ಇದಾಗ್ಬಿಡುತ್ತೆ. ಪ್ಲೇಟ್ಸ್ ಎಲ್ಲ ನಾನು ಸೋಪಲ್ಲಿ ವಾಶ್ ಮಾಡ್ತೀನಿ. ಅದಾದಮೇಲೆ ಹಂಗೆ ಬಟ್ಟೆಲಿ ಫ್ರಿಜ್ನ ಒರೆಸ್ಕೊಂಬಿಡ್ತೀನಿ. ಸೊ ಮೊದಲು ಕೆಳಗಡೆ ಒರೆಸ್ಕೊಂಬಿಟ್ಟೆ, ಆಮೇಲೆ ಇಲ್ಲಿ ಮೇಲೆ ಕ್ಲೀನ್ ಮಾಡ್ತಾ ಇದ್ದೀನಿ ಇವಾಗ. ಅದು ಹೇಗೆ ಟೈಮ್ ಕಳೆದೋಗುತ್ತೆ ಅಂತ ಗೊತ್ತಾಗಲ್ಲ. ಅಂತೂ ಇಂತೂ ಸಂಜೆ ಆಗೇ ಹೋಗ್ಬಿಡ್ತು, ಸೆವೆನ್ ತರ್ಟಿ. ಸರಿ, ಅವಳಿಗೆ ಇವತ್ತು ಆ್ಯಪಲ್ ಮತ್ತು ಕ್ಯಾರೆಟ್ ಪ್ಯೂರಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಒಂದೇ ಥರ ಫುಡ್ ಕೊಡೋದಕ್ಕಿಂತ ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ಕೊಡ್ತಾಯಿರ್ತೀನಿ. ಬೆಳಗ್ಗೆ ಸರಿ ಅಂದರೆ ನೈಟು ಅದೇ ರೈಸು, ವೆಜಿಟೇಬಲ್ಸು, ದಾಲ್ ಆ ಥರ ಕೊಡ್ತೀನಿ. ಮಾರ್ನಿಂಗ್ ಟೈಮ್ ಮಾತ್ರ ಯಾವಾಗಲೂ ಸ್ಟ್ರಾಂಗ್ ಫುಡ್ಡೇ ಕೊಡ್ತೀನಿ. ಅದೇ ಹೇಳಿದ್ನಲ್ವ, ರಾಗಿ ಸರಿನೇ. ಅದಕ್ಕೆ ಏನಾದ್ರು ಫ್ರೂಟ್ಸ್ ಹಾಕಿ ಆ ಥರ ಎಲ್ಲ ಮಾಡಿಕೊಡ್ತೀನಿ. ಅದಾದಮೇಲೆ ಸ್ಟೀಮ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಕುಕ್ ಮಾಡ್ತಾಯಿಲ್ಲ ಕುಕ್ಕರಲ್ಲೆಲ್ಲ, ಸ್ಟೀಮರ್ದು ತಂದಿದ್ನಲ್ಲ ಸರಿ ಅಂತ ಹೇಳ್ಬಿಟ್ಟು ಸ್ಟೀಮ್ ಮಾಡ್ತಾಯಿದ್ದೀನಿ. ಈ ಥರ ಕೊಟ್ಟರೆ ತುಂಬಾ ಒಳ್ಳೆಯದು ಮಗುಗೆ. ಕ್ಯಾರೆಟು, ವಿಟಮಿನ್ ಸಿ ಆ ಥರ ಎಲ್ಲ ಇರೋದ್ರಿಂದ ಐಸ್ಗೂ ಕೂಡ ತುಂಬ ಒಳ್ಳೆಯದು. ಆ್ಯಂಡ್ ಬಾಡಿ ಗ್ರೋತ್ ಆಗೋಕ್ಕೆ ಆ್ಯಂಡ್ ವೆಯ್ಟ್ ಗ್ರೋತ್ ಆಗೋಕ್ಕೂ ಕೂಡ ತುಂಬ ಒಳ್ಳೆಯದು. ಸೊ ಈ ಥರ ಕುಕ್ ಆಗಿದೆ ಎರಡೂ. ಆ್ಯಪಲ್ ಸ್ವಲ್ಪ ಬೇಗ ಕುಕ್ ಆಗುತ್ತೆ, ಕ್ಯಾರೆಟ್ನ ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಹಾಕಿದ್ರೆ ಬೇಗ ಕುಕ್ ಆಗುತ್ತೆ. ಸೊ ನಾನು ಅವಳಿಗೆ ಬ್ಲೆಂಡರ್ನ ತರಿಸ್ಕೊಂಡಿದ್ದೀನಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಹೇಗಿದೆ ಏನು ಅನ್ನೋದನ್ನೆಲ್ಲ. ಸೊ ಅದ್ರ ಜೊತೆ ಬ್ಲೆಂಡ್ ಮಾಡ್ಕೊತೀನಿ. ಯಾರೋ ಹೇಳಿದ್ರು ಮಿಕ್ಸಿಲಿ ಮಾಡಿದ್ರೆ ಪಾಯ್ಸನ್ ಆಗುತ್ತೆ ಅಂಥೇಳಿ. ಸೊ ಹಾಗಾಗಿ ಅವಳಿಗೆ ಅಂತಲೇ ಆ ಬ್ಲೆಂಡರ್ನ ತರಿಸ್ಕೊಂಡಿದ್ದೀನಿ. ಅದನ್ನು ಹೇಳ್ತಾರೆ, ಬಟ್ ಸ್ಮ್ಯಾಶ್ ಮಾಡಿ ಹೇಳಿ ಮಾಡಿಕೊಡೋದು ತುಂಬ ಒಳ್ಳೆಯದಂತ. ಬಟ್ ಅವ್ರಿಗಿವಾಗ ಡೈಜ ಡೈಜೆಷನ್ ಪ್ರಾಬ್ ಆಗಲ್ಲ ಅವ್ರಿಗೆ ಕ್ಲೀನಾಗಿ. ಸೊ ಹಾಗಾಗಿ ಪೇಸ್ಟ್ ಮಾಡಿಕೊಡ್ಬೇಕಾಗತ್ತೆ. ಇವಳಿಗೆ ಸ್ವಲ್ಪ ಪೇಸ್ಟ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾಳೆ. ನಿಧಾನವಾಗಿ ಸ್ವಲ್ಪ ಈಗ ಹಣ್ಣನ್ನು ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿಸ್ತಿದ್ದೀನಿ. ಫುಡ್ಡನ್ನು ಸ್ವಲ್ಪ ಅದೇ ಥರ ಕೊಡಬೇಕು. ನಾನೆಲ್ಲ ಯಾವಾಗಲೂ ಹೇಳೋಕ್ಕೆ ಮುಂಚೆಯೇ ಆ ಕಡೆ ಸ್ವಲ್ಪ ನೀರನ್ನು ಇಟ್ಕೊಂಡಿರ್ತೀನಿ. Because first ಒಂದು ಸ್ಪೂನ್ ಎರಡು ಸ್ಪೂನ್ ನೀರು ಕುಡಿಸಿ ಆಮೇಲೆ ನಾನು ಊಟ ಸ್ಟಾರ್ಟ್ ಮಾಡ್ತೀನಿ. Because ಅವ್ರಿಗೂ ಡೈರೆಕ್ಟು ಊಟ ಸ್ಟಾರ್ಟ್ ಮಾಡಿದಾಗ ವಾಮಿಟ್ ಥರ ಮತ್ತು ಇದು ಥರ ಎಲ್ಲ ಮಾಡ್ತಾರೆ. ಈ ಥರ ಒಂದು ಸ್ಪೂನ್ ನೀರನ್ನ ಹಾಕ್ಕೊಂಡು ಆಮೇಲೆ ಫುಡ್ ಸ್ಟಾರ್ಟ್ ಮಾಡಿದ್ರೆ ತಿಂತಾರೆ. ಇದು ನೀರು ಆರು ತಿಂಗಳ ಮೇಲ್ಪಟ್ಟ ಮಕ್ಕಳಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಮುಂಚೆನೇ ಏನಾದರೂ ನೀವು ಫುಡ್ ಸ್ಟಾರ್ಟ್ ಮಾಡಿದರೆ ಮಾಡಿ ನೀರನ್ನ ಕುಡಿಸ್ಬಾರ್ದು. ಸರಿ, ಊಟ ಆದಮೇಲೂ ಕೂಡ ಎರಡು ಸ್ಪೂನು ಒಂದು ಸ್ಪೂನ್ ಅಥವಾ ನೋಡ್ಕೊಂಡು ಕುಡಿಸೋದ್ರಿಂದ ಮಕ್ಳಿಗೆ ಈಸಿಯಾಗಿ ಪಾಪ ಇದಾಗುತ್ತೆ. ಇಲ್ಲಾಂದರೆ ಒಣಗಿ ಡ್ರೈ ಆ ಥರ ಆಗುತ್ತೆ. ಇಲ್ಲ ನೀವು ಫೀಡಾದರೂ ಮಾಡ್ಬೋದು ಬ್ರೆಸ್ಟ್ ಮಿಲ್ಕು, ಇಲ್ಲಾಂದರೆ ಈ ಥರ ನೀರು ಕೊಡಬೋ ಕೊಡಬಹುದು. ಮಕ್ಕಳಿಗೆ ಈಸಿಯಾಗಿ ಡೈಜೆಷನ್ ಕೂಡ ಆಗುತ್ತೆ. ಅವಳು ಅವಾಗ ಇದನ್ನು ತಿಂತಾಳೆ. ನಾನು ಟ್ರೈ ಮಾಡಿದ್ದೀನಿ ಮುಂಚೆನೇ, ಹಾಗಾಗಿ ಇದು ಮಾಡಿದಾಗ ಚೆನ್ನಾಗಿದೆ ಏನಂತ ಕೇಳಿದ್ರೆ ಇಲ್ಲ ಇಲ್ಲ ಅಂತಿರ್ತಾಳೆ.
ಟೇಸ್ಟಿ ಆಗಿದೆಯಾ? ಟೇಸ್ಟಿ ಆಗಿಲ್ವಾ? ಹೆಂಗಿದೆ ಟೇಸ್ಟು? ಹ್ಞೂ ಹೆಂಗಿದೆ ಬಂಗಾರಿ?
ಬಟ್ ತಿಂತಾಳೆ. ಅವಳಿಗೆ ಹ್ಞೂ ಅನ್ಬೇಕು ಹ್ಞೂ ಅನ್ಬೇಕು ಅನ್ನೋದೇ ಗೊತ್ತಾಗಲ್ಲ.
ಟೇಸ್ಟ್ ಹೆಂಗಿದೆ?
ಇವಳಿಗೆ ಇವಾಗ ಏನು ಗೊತ್ತಾ, ನಿದ್ದೆನೇ ಬರಲ್ಲಪ್ಪ, ಬೇಜಾರಾಗಿ ಹೋಗ್ಬಿಟ್ಟಿದೆ ನನಗಂತೂ.
ಆ್ಯಪಲ್ ಕ್ಯಾರೆಟ್ ಪ್ಯೂರಿ ಹೆಂಗೆ ಟೇಸ್ಟ್ ಆಗಿದೆಯನ್ನ ಬಂಗಾರಿ?
ಬೇಗ ಬೇಗ ಎದ್ಬಿಡ್ತಾಳೆ. ಈ ಕಡೆ ಹೋಗಿ ಸ್ನಾನ ಮಾಡ್ಕೊಂಬಂದಿರಲ್ಲ ಅವಾಗ ಎದ್ಬಿಡ್ತಾಳೆ.
ಏ ಬಂಗಾರಿ, ಚೆನ್ನಾಗಿದೆಯಾ?
ಈ ಕಡೆ ಬಟ್ಟೆ ಹೊಲಿದು ವಾಶ್ ಮಾಡ್ಕೊಂಬಂದಿರಲ್ಲ ಅವಾಗ ಎದ್ಬಿಡ್ತಾಳೆ.
ಸೂಪಡಾ? ಹೇಳ್ಬೇಕಪ್ಪ, ನೀನು ಟೇಸ್ಟ್ ಹೆಂಗಿದೆ ಅನ್ನೋದು ಮರ್ತೋಗ್ಬಿಟ್ಟಿದ್ಯಾ?
ಸಾಕು ಸಾಕಾಗಿ ಹೋಗ್ಬಿಡುತ್ತೆ.
ಇಲ್ಲಿ ನೋಡು, ಇಲ್ಲಿ.
ಒಬ್ಬರೇ ಮೇಂಟೈನ್ ಮಾಡೋದಕ್ಕೆ ಎಷ್ಟು ಕಷ್ಟ ಅಲ್ವಾ ಮಕ್ಕಳನ್ನ.
ಅಬ್ಬೋ ಅಪ್ಪೋ ವಿವಾ, ನೆನ್ನೆ ಮ್ಯಾಂಗೋ ತಿಂದಿಯಲ್ಲ, ಮ್ಯಾಂಗೋ ಟೇಸ್ಟ್ ಹೆಂಗಿತ್ತು?
ಅದು ಅಲ್ಲದೆ ಒಂದು ವರ್ಷಕ್ಕೆ ಮಾಡಿಕೊಂಡು ಮತ್ತೆ ಇನ್ನೊಂದು ವರ್ಷಕ್ಕೆ ಮಗು ಇರುತ್ತಲ್ಲ, ಅವ್ರು ಅದನ್ನ ಹೆಂಗೆ ಟೇಕ್ ಕೇರ್ ಮಾಡ್ತಾರೆ ಅನ್ನೋದು ನನಗೆ ಇವಾಗ ಇದಾಗ್ತಿದೆ.
ಹೋಗ್ಲಿ ಹೇಳು, ಮ್ಯಾಂಗೋ ಟೇಸ್ಟ್ ಹೆಂಗಿತ್ತು?
ಯಪ್ಪ ದೇವ್ರೆ.
ಏ ಓ, ಮಳೆಗಾಲದಲ್ಲಿ ಸೊಪ್ಪು ಬಿಡಿಸೋದು ಒಂಥರ ಹಿಂಸೆ ಅಂತ ಹೇಳ್ಬೋದು. ಎಷ್ಟು ಗಲೀಜಾಗ್ಬಿಟ್ಟಿರುತ್ತೆ ಅಂದರೆ, ನಿಜವಾಗ್ಲೂ ಬ್ಯಾಂಕಾಕಲ್ಲಿ ಹೋಲಿಸ್ಕೊಂಡ್ರೆ ಅಲ್ಲಿ ಎಷ್ಟು ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ ಸೊಪ್ಪನ್ನ ಅಂದರೆ, ನಾವು ವಾಶ್ ಮಾಡೋ ಅವಶ್ಯಕತೆನೇ ಇಲ್ಲ, ಆದರೂ ನಾವು ವಾಶ್ ಮಾಡಬೇಕಾಗತ್ತೆ, ಆ ಥರ ಇರುತ್ತೆ. ಸೊ ಇಲ್ಲಿ ಅದೇ ಏನೋ ಒಂಥರ ಏನು ಮಾಡೋಕ್ಕಾಗಲ್ಲ, ನಮ್ಮ ಇಂಡಿಯಾ ಕತೆನೇ ಇಷ್ಟು ಅಂದ್ಕೊಬೇಕು, ಸುಮ್ಮನೆ ಆಗಬೇಕಷ್ಟೇ. ಬಟ್ ನೋಡಿ, ಕ್ಲೀನ್ ಮಾಡ್ದಂಗೆ ಮಾಡ್ದಂಗೆ ಸೊಪ್ಪು ಎಷ್ಟು ಬರ್ತದೆ, ಅದರಲ್ಲಿ ಕೊಳ್ತೋಗಿರೋದೆಲ್ಲ ಇರುತ್ತೆ. ಅಲ್ಲಿ ನಿಜವಾಗ್ಲೂ ವೆಜಿಟೇಬಲ್ಸ್ ಆಗಲಿ ಫ್ರೂಟ್ಸ್ ಆಗಲಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತೊಳೆದು ಇಟ್ಟಿರ್ತಾರೆ. ನಿಮಗೆ ಮುಂದಿನ ದಿನಗಳಲ್ಲಿ ವ್ಲಾಗ್ನ ಶೇರ್ ಮಾಡ್ತೀನಿ, ನೋಡ್ತಾ ಇರಿ. ಅಮ್ಮೋ, ಇವ್ರನ್ನ ಇಲ್ಲಿ ಕೂರಿಸ್ಬಿಟ್ಟಿದ್ದೀವಿ, ಯಾಕೆಂದರೆ ಸೊಪ್ಪು ಬಿಡಿಸುವಾಗೆಲ್ಲ ಬಂದು ಕಿತಾಪತಿ ಮಾಡ್ತಾರೆ ಅಂಥೇಳಿ. ಹಾಂ, ಅಲ್ಲೇ ಕುಚ್ಚಬೇಕು ನೀವು, ಬೇರೆಲ್ಲೂ ಹೋಗಂಗಿಲ್ಲ. ಹ್ಞೂ, ಎಲ್ಲಿಗೆ ಬರಲಿ? ಇಲ್ಲೇ ಇದ್ದೀನಲ್ಲ, ಇಲ್ಲೇ ಇದ್ದೀನಲ್ಲ ಪಪ್ಪೆ. ಚಿಕ್ಕ ಹಳ್ಳಿ, ಕಣ್ಣು ಬೇರೆ ಹೊಡೆಯೋದು ಕಣ್ಣು. ಓಯ್, ಯಾರಿಗೆ ಕಣ್ಣು ಹೊಡಿತಿದ್ಯಾ? ಕಾಲೆಲ್ಲ ಹಂಗೆ ಮಾಡಬಾರ್ದು, ಮಾಡಬಾರ್ದು ಹಂಗೆ ಬೇಬು. ಹ್ಞೂ, ಮಾಡಬಾರ್ದು. ಗುಡ್ ಗರ್ಲ್ ಅಲ್ವಾ ನೀನು? ಕ್ಲಾಪ್ಸ್ ಮಾಡು, ನೀನು ಗುಡ್ ಗರ್ಲ್ ಅಲ್ವಾ? ಅಯ್ ಗುಡ್ ಗರ್ಲ್ ಕಣ ನನ್ನ ಬಂಗಾರಿ. ಸೊ ನೀವು ನೋಡ್ದಂಗೆ ನಾನು ಎರಡು ವೇರ್ ಮಾಡಿದ್ದೆ. ಸೊ ಅದರಲ್ಲಿ ಈ ಕಲರ್ನ ತೊಗೊಂಬಂದಿದ್ದು. ನನ್ನ ಮೈಂಡಲ್ಲಿ ಫಿಕ್ಸಾಗಿ ಹೋಗ್ಬಿಟ್ಟಿದೆ, ನನಗೆ ಈ ಕಲರೇ ಬೇಕು, ಬಾರ್ಡ್ರ್ ಸ್ವಲ್ಪ ಡಿಫ್ರೆಂಟ್ ಇದ್ದರೂ ಓಕೆ ಅಂತ ಹೇಳ್ಬಿಟ್ಟು ನಾನು ಇದೇ ಕಲರ್ ಫಿಕ್ಸ್ ಆಗಿಬಿಟ್ಟಿದ್ದೆ. Because ನಾನು ಹೋದಾಗೆಲ್ಲ ನಾನು ತೊಗೊಂಬರೋದೇ ಒಂದು, ಇದಾಗೋದೇ ಒಂದು. So six thousand nine ninety ಇದೆ, ನನಗೆ ಸಿಕ್ಸ್ ತೌಸಂಡ್ಗೆ ಹಾಕ್ಕೊಟ್ರು ಅವರು. ಸೊ ತುಂಬ ಬ್ಯೂಟಿಫುಲ್ ಆಗಿದೆ. ಅದಕ್ಕೆ ಬ್ಲೌಸು ಕೂಡ ನಾನು ತೊಗೊಂಬಂದಿದ್ದೀನಿ. ರೆಡಿಮೇಡ್ ಬ್ಲೌಸಲ್ಲಿ ಅಂಗಡಿಯಲ್ಲಿ ನಮಗೆ ಇದು ತೊಗೊಳಕ್ಕೆ ಬಿಡಲಿಲ್ಲ. ಸೊ ಹಾಗಾಗಿ ವಿಡಿಯೋನೇನು ತೊಗೊಳ್ಳಿಲ್ಲ. ಸ್ಯಾರಿ ಇದೇ ಕಲರ್ ತೊಗೊಂಬಂದೆ. ಸೊ ತುಂಬ ಟೈಮಿಂದ ಈ ಕಲರ್ಗೆ ಒಂದು ಮ್ಯಾಚ್ ಮಾಡೋಣ, ಈ ಕಲರ್ ಒಂದು ಯಾವಾಗಲೂ ಇರಲಿ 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 ಅಂದ್ಕೊಂಡು ಸೊ ಈ ಥರ ತೊಗೊಂಬಂದಿದ್ದೀನಿ. ಸಿಕ್ಸ್ ತೌಸಂಡ್ ರುಪೀಸ್ ಸ್ಯಾರಿ. ನಾನು ಫೈವ್ ತೌಸಂಡ್ ಮೈಂಡಲ್ಲಿ ಇಟ್ಕೊಂಡು ಹೋಗಿದ್ದು, ಬಟ್ ಹೋದಾಗ ಸ್ವಲ್ಪ ಹೆಚ್ಚಾದರೂ ಆಗ್ಬೋದು, ಸ್ವಲ್ಪ ಕಮ್ಮಿನಾದರೂ ಆಗ್ಬೋದಲ್ವ, ನಿಮಗೆ ಗೊತ್ತಿರುತ್ತೆ. ಸೊ ಲೇಡೀಸ್ ಅಂದಮೇಲೆ ಹೇಗಿರ್ತೀವಿ ಅಂತ ಹೇಳಿ. ಸೊ ಅದಾದಮೇಲೆ ಬ್ಲೌಸ್ ತೊಗೊಂಬಂದೆ, ಅದಕ್ಕೆ ಮ್ಯಾಚ್ ಆಗುತ್ತೆ ಇದು. ಸೊ ಶಾಪಲ್ಲಂತೂ ತುಂಬ ಚೆನ್ನಾಗಿದೆ ಆ ಬ್ಲೌಸೆಲ್ಲ, ಬಟ್ ವೀಡಿಯೋನ ಮಾಡೋಕ್ಕೆ ಬಿಡಲಿಲ್ಲ. ಏನಂದರೆ ರೆಡಿಮೇಡ್ ಬ್ಲೌಸಲ್ಲಿ ಕಪ್ ಕ್ಲೀನಾಗಿ ಕೊಟ್ಟಿರಲ್ಲ, ಕಪ್ ಕರೆಕ್ಟಾಗಿ ಕೂತಿರಲ್ಲ, ಮತ್ತು ಡೀಪ್ ಇರಲ್ಲ. That is the problem. But ನನಗೆ ಇವಾಗ ಯಾವುದೇ ಥರದ್ದು ಬ್ಲೌಸು ಓಲ್ಡ್ ಬ್ಲೌಸ್ ಎಲ್ಲ ಆಗದಿರೋ ಕಾರಣ ಸೊ ನಾನು ರೆಡಿಮೇಡ್ ಬ್ಲೌಸ್ ತೊಗೊಂಬರ್ಬೇಕಾಯ್ತು. ಇನ್ನು ಅರ್ಜೆಂಟ್ ಏನಿರಲಿಲ್ಲ, ಬಟ್ ಇರಲಿ ಸದ್ಯಕ್ಕೆ ಏನಕ್ಕಾದರೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ನಾನು ಎತ್ಕೊಂಡ್ಬಂದಿದ್ದೀನಿ. ಸೊ ಇಲ್ಲಿ ಈ ಬ್ಲೌಸಲ್ಲಿ ಏನು ಗೊತ್ತಾ, ಸ್ವಲ್ಪ ಎಕ್ಸ್ಟ್ರಾ ಸ್ಪೇಸು ಕೂಡ ಬಿಟ್ಟಿದ್ದಾರೆ. ನನಗೆ ಸ್ಲೀವ್ ಕರೆಕ್ಟ್ ಆಗುತ್ತೆ, ಬಟ್ ಇದು ವೇಸ್ಟ್ ಇದೆಯಲ್ಲ, ಆಳ್ ಅಡ್ಡ ಅಂತೇನೋ ಏನದು, ಸೊಂಟದ ಹತ್ರ ಸ್ವಲ್ಪ ಕರೆಕ್ಟಾಗಿ ಆಗ್ತಿಲ್ಲ. ಸೊ ಅದನ್ನು ಸ್ವಲ್ಪ ಸ್ಟಿಚ್ ಮಾಡ್ಕೊಬೇಕು. ಎರಡು ಕಡೆಯೂ ಬಟ್ಟೆ ಬಿಟ್ಟಿರ್ತಾರೆ ಒಂದು ಟು ಟು ಇಂಚಷ್ಟು, ಒಂದೊಂದರಲ್ಲಿ ಎಂಡಿಂಗಲ್ಲೇ ಇರುತ್ತೆ. ಸೊ ಡಿಸೈನ್ ಬಂದು ಈ ಥರ ಇದೆ.
ನಾವು ಕೊಟ್ಟು ಮಾಡಿಸಿದ್ರೂ ಕೂಡ ಅಷ್ಟೇ ಆಗುತ್ತೆ, ತೊಗೊಂಡ್ರೂ ಕೂಡ ಅಷ್ಟೇ ಆಗುತ್ತೆ. ಸೊ ನನಗಿದು ಸ್ವಲ್ಪ ಕಮ್ಮಿಗೆ ತೊಗೊಂಡೆ ನಾನು, ತೌಸಂಡ್ ಸೆವೆನ್ ಫಿಫ್ಟಿನೇನೋ ಹೇಳಿದ್ರು. ಸೊ ಬ್ಯಾಕ್ ವರ್ಕ್ ಏನಿಲ್ಲ, ಬ್ಯಾಕಲ್ಲಿ ಸ್ವಲ್ಪ ಹಂಗೆ ಸ್ವಲ್ಪ ಇದು ಮಾಡಿದರೆ, ಬಟ್ ನಾವು ಸ್ಟಿಚ್ ಮಾಡಿಸೋ ಕಡೆ ಆದರೆ ಡೌನಲ್ಲಿ ಮತ್ತು ಮೇಲೆ ಎಲ್ಲ ಬರುತ್ತೆ. ಇಲ್ಲ ಒಂದೊಬ್ಬೊಬ್ಬರು ಮೇಲೆ ಮಾತ್ರ ಮಾಡಿಕೊಡ್ತಾರೆ ನೆಕ್ಕಿಗೆ ಅಂತ ಹೇಳಿ. ಸೊ ಫ್ರಂಟಲ್ಲೂ ಕೂಡ ಇದು ಬಂದಿದೆ. ಸೊ ಅದಕ್ಕೆ ಮ್ಯಾಚ್ ಆಗೋ ಥರದ ನಾನು ಬ್ಲೌಸ್ ಕೂಡ ತೊಗೊಂಬಂದೆ. ಯಾವಾಗಲೂ ನಾನು ರೆಡಿ ಬ್ಲೌಸ್ ತೊಗೊಳ್ಳಲ್ಲ, ರೆಡಿ ಬ್ಲೌಸ್ ತೊಗೋತೀನಿ, ಬಟ್ ಇಷ್ಟೊಂದು ಕಾಸ್ಟ್ಲಿದೆಲ್ಲ ತೊಗೊಂಡಿರಲಿಲ್ಲ. ಸೆವೆನ್ ಫಿಫ್ಟಿ ಫೈವ್ ಹಂಡ್ರೆಡ್ ಅದೇ ಲಾಸ್ಟ್ ಇತ್ತು. ಸೊ ಅವುಗಳನ್ನೂ ಕೂಡ ಹಾಕ್ದಂಗೆ ಎಷ್ಟೊಂದು ಸ್ಯಾರೀಸ್ ಇದೆ, ಎಷ್ಟೊಂದು ಅನಾರ್ಕಲೀಸು ಡ್ರೆಸ್ಸಸ್ಸು ಮತ್ತು ಲೆಹೆಂಗಾಸ್ ಎಲ್ಲ ಇದೆ. ನಾನು ಅದನ್ನ ನೀನು ವೇರ್ ಮಾಡ್ತೀನೋ ಇಲ್ವೋ ಅನ್ನೋದೇ ಒಂದು ಸೈಜ್ ಪ್ರಾಬ್ಲಮ್ಮು, ಒಂದು ಎಲ್ಲಿಗೆ ಹಾಕ್ಕೊಂಡು ಹೋಗಲಿ ಅವಳನ್ನ ಎತ್ಕೊಂಡು ಅನ್ನೋದು. ರೀಸೇಲ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ, ಎಷ್ಟೊಂದಿದೆ. ಅದಕ್ಕೂ ಮುಂಚೆ ನಿಮಗೆಲ್ಲ ಶೇರ್ ಮಾಡ್ತೀನಿ ಒಂದಿನ ವೀಡಿಯೋ ಮಾಡಿ. ಸೊ ಬ್ಲೌಸ್ನ ಇದು ತೊಗೊಂಬಂದೆ. ಸೊ ತೋಳಿಗೆ ತುಂಬ ಬಂದಿದೆ, ನೆಕ್ಕಿಗೇನು ಅಷ್ಟು ಬಂದಿಲ್ಲ. ನಾವು ಅದೆಷ್ಟೇ ಎಂಬ್ರಾಯ್ಡಿಂಗ್ ಎಲ್ಲ ಅಥವಾ ಏನಾದರೂ ಮಾಡಿಸೋದಾದರೆ ಸ್ವಲ್ಪ ಚೆನ್ನಾಗಿ ಬಂದಿರುತ್ತೆ. ಇವು ಕಪ್ಗಳು ಒಂಥರ ಡಿಫ್ರೆಂಟಾಗಿ ಕೊಟ್ಟಿರ್ತಾರೆ, ಅದು ತೆಗೆದ್ರೂ ಕೂಡ ಚೆನ್ನಾಗಿ ಕಾಣಿಸಲ್ಲ ಆಮೇಲೆ. ಸೊ ಅದಾದಮೇಲೆ ಅವಳಿಗೇನು ಫ್ರಾಕ್ ತೊಗೊಂಬರಲಿಲ್ಲ, ಮೀನ್ಸ್ ಲಂಗ ಬ್ಲೌಸ್ ತೊಗೊಂಬರಲಿಲ್ಲ. ನೋಡಿದೆ ಅದನ್ನು ಸೂಟ್ ಆಗುವಂಥದ್ದು, ಎಕ್ಸಾಕ್ಟಾಗಿ ಸೂಟ್ ಆಗಲಿಲ್ಲ. ಸೊ ನೋಡೋಣ, ಇನ್ನೂ ಟೈಮ್ ಇದೆಯಲ್ವಾ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ, ಯಾವಾಗಾದರೂ ತೊಗೊಂಬರೋಣ ಅಂತ ಹೇಳಿ. ಬಟ್ ಅಲ್ಲಿ ತುಂಬ ಕಾಸ್ಟ್ಲಿನೂ ಹೇಳಿದ್ರು. ಹೇಳ್ಬೇಕಂದ್ರೆ ಚಿಕ್ಕಪೇಟೆ ಅಂತ ಹೋಗ್ತೀವಿ ನಾವು, ತುಂಬ ಇದಿರುತ್ತೆ, ಕಮ್ಮಿ ಇರುತ್ತೆ ಅಂತ ಹೇಳಿ. ನೆವರ್, ಅಲ್ಲೂ ಕೂಡ ಅಷ್ಟೇ ರೇಟ್ ಇರುತ್ತೆ. ಬಟ್ ಏನಂದರೆ ಕಲೆಕ್ಷನ್ ಜಾಸ್ತಿ ಇರುತ್ತೆ ಅಂತ ಹೋಗಬೇಕಾಗತ್ತೆ ಅಷ್ಟೇ. ಆದಮೇಲೆ ಹಬ್ಬದ ಟೈಮಲ್ಲಿ ನಾನು ಏನಾದರೂ ತೊಗೋತಾ ಇರ್ತೀನಿ ದೇವಿಗೆ ಡೆಕೋರೇಷನ್ ಮಾಡೋಕ್ಕೆ ಆ ಥರದ್ದೆಲ್ಲ ಅಂಥೇಳಿ. ಸೊ ಈ ಸರಿ ಈ ಸರಿ ಕಾಣಿಸಿದ್ ಈ ಸರಿ ಕಾಣಿಸಿದೆ ಆ್ಯಕ್ಚುಲಿ, ಎಲ್ಲ ಕಡೆಯೂ ಇದು ತುಂಬ ಇತ್ತು. ಮುಂಚೆ ಇತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ಇದು ಆನ್ಲೈನಲ್ಲೂ ಕೂಡ ಅವೈಲೇಬಲ್ ಇದೆ. ಸೊ ಕಮಲ ಥರ ಬಂದ್ಬಿಟ್ಟು ಲೋಟಸ್ ಫ್ಲವರ್ ಬಂದ್ಬಿಟ್ಟು ಅದರಲ್ಲಿ ಮುತ್ತಿನ ಬೀಡ್ಸ್ ಥರ ಹಾಕ್ಬಿಟ್ಟು ಈ ಥರ ಹಾಕಿದ್ದಾರೆ. ನಾನು ತ್ರೀ ಸ್ಟೆಪ್ನ ತೊಗೊಂಬಂದಿದ್ದೀನಿ. ಸೊ ಇಲ್ಲೇನಾದರೂ ಹ್ಯಾಂಗ್ ಮಾಡಿದ್ರೆ ಹಿಂಗೆ ಹುಕ್ ಹಾಕ್ಬಿಟ್ಟು ಹ್ಯಾಂಗ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹಬ್ಬಕ್ಕೆ ಹಾಕ್ತೀನಲ್ವ, ಆವಾಗ ಶೇರ್ ಮಾಡ್ತೀನಿ. ಸೊ ಇದು ಓಡೋಡೆ ಹೋಗುತ್ತೆ, ಒಂದ್ಸರಿ ಫಿಕ್ಸ್ ಆಗಿಬಿಟ್ರೆ ಇದು ಈ ಥರ ಕುತ್ಕೊಂಡ್ಬಿಡುತ್ತೆ. ಸೊ it's look good ಅನ್ನಿಸ್ತು. ಸೊ ಇದು ಒಂದು ಸ್ಟೆಪ್ಗೆ, ಬರೀ ಕೆಳಗಡೆ ಸ್ಟೆಪ್ಗೆ ಒನ್ ಫಿಫ್ಟಿ ರುಪೀಸ್ ಇತ್ತು. ಇದು ನನಗೆ ಅವರು ಸಿಕ್ಸ್ ಫಿಫ್ಟಿ ಫೈವ್ ಫಿಫ್ಟಿ, ಒಂದು ಕಡೆ ಫೈವ್ ಫಿಫ್ಟಿ ಹೇಳಿದ್ರು, ಒಂದು ಕಡೆ ಸಿಕ್ಸ್ ಫಿಫ್ಟಿ ಹೇಳಿದ್ರು. ಸೊ ನಾನು ಗೊತ್ತಿಲ್ಲ ಮೋಸ ಹೋದ್ನ ಏನೋ ಅಂತೇಳಿ four hundred rupees two piece, ಅಂದರೆ ಎರಡು ಪೀಸಿಗೆ ಫೋರ್ ಹಂಡ್ರೆಡ್ ತೊಗೊಂಬಂದೆ. ಬಟ್ ನಾನು ಸಿಕ್ಸ್ ಪೀಸ್ ತೊಗೊಂಬಂದೆ, ತೌಸಂಡ್ ಟೂ ಹಂಡ್ರೆಡಿಗೆ ಸಿಕ್ಸ್ ಪೀಸ್ ತೊಗೊಂಬಂದಿದ್ದೀನಿ. ಇದು ಹಿಂದೆ ಏನಾದರೂ ಹ್ಯಾಂಗ್ ಮಾಡೋಕ್ಕೂ ಆಗ್ಬೋದು. ಸೊ ಆ ಥರ ಏನಾದರೂ ಇದಕ್ಕೆ ಅಂತಲ್ಲ, ಈಗ ದೀಪಾವಳಿ ಎಲ್ಲ ಹಬ್ಬ ಬರುತ್ತೆ, ಆ ಟೈಮಲ್ಲೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಈ ಥರದ್ದು ಕೆಳಗಡೆ ಒಂದು ಬೆಲ್ ಥರ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಮುತ್ತಿಂದು ಮತ್ತು ಗೋಲ್ಡ್ ಥರದ್ದು ಇದು ಕೊಟ್ಟಿದ್ದಾರೆ. ಸೊ ನಾನು ಅದನ್ನು ಸಿಕ್ಸ್ ಪೀಸ್ ತೊಗೊಂಬಂದೆ. ಯಾವುದಾದ್ರೂ ಹಬ್ಬಕ್ಕೆಲ್ಲ ಡೆಕೋರೇಷನ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗ್ತಿರುತ್ತೆ. ಸೊ ಹಾಗಾಗಿ ಏನೋ ಒಂಥರ ಅಂತ ತೊಗೊಂಬಂದಿದ್ದೀನಿ. ನಿಮ್ಗೆ ನೀವೇನಾದರೂ ತಂದಿದ್ದೀರಾ, ನೀವು ಎಷ್ಟು ಕೊಟ್ಟು ತಂದಿದ್ದೀರಾ ಇದನ್ನು ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ. ತಂದಿಲ್ಲ ಅಂದರೆ ಅದೇ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಯಿತು. ಎರಡು ಪೀಸಿಗೆ ಟೂ ಹಂಡ್ರೆಡ್, ಒಂದು ಪೀಸಿಗೆ ಟೂ ಹಂಡ್ರೆಡು, ಎರಡು ಪೀಸಿಗೆ ಫೋರ್ ಹಂಡ್ರೆಡ್ ಥರ ಹಾಕಿ ಆ ಥರ ತೊಗೊಂಬಂದೆ. ಸಿಕ್ಸ್ ಪೀಸ್ನ ತೊಗೊಂಬಂದಿದ್ದೆ. ಇದರಲ್ಲಿ ಚಿಕ್ಕದೇ ನನಗೆ ಇಷ್ಟ ಆಗಲಿಲ್ಲ. ಚಿಕ್ಕದು ಕೂಡ ಮಾಡ್ಬೋದು ಡೆಕೋರೇಷನ್ಗೆ, ಬಟ್ ನನಗೆ ಚಿಕ್ಕದೇನು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಇದನ್ನು ತೊಗೊಂಬಂದಿದ್ದೀನಿ. ಅಂದರೆ ಸಿಕ್ಸ್ ಪೀಸ್, ಸ್ವಲ್ಪ ತ್ರೀ ಫ್ಲವರ್ಸ್ ಇರೋ ಅಂಥದ್ದನ್ನು ಸಿಕ್ಸ್ ಇದೆ. ಸೊ ಹಬ್ಬದ ದಿನ ಎಲ್ಲ ಡೆಕೋರೇಷನ್ ಮಾಡ್ತೀನಲ್ವಾ, ಅವಾಗ ಹೇಗೆ ಕಾಣುತ್ತೆ ಅಂತ ನೋಡೋಣ. ಸೊ ಇಷ್ಟು ಚಿಕ್ಕಪೇಟೆಯಿಂದ ತಂದಿದ್ದೀನಿ. ಚಿಕ್ಕ ಪುಟ್ಟದ್ದು ಅದು ಇದು ಅಂತ ಏನೇನೋ ತಂದಿದ್ದೀನಿ. ಸೊ ಅದನ್ನೆಲ್ಲ ಏನು ಶೇರ್ ಮಾಡ್ತಿಲ್ಲ, ಹಬ್ಬಕ್ಕೆ ಅಂತ ತಂದಿದ್ದನ್ನು ಮಾತ್ರ ನಾನು ಶೇರ್ ಮಾಡ್ತಿದ್ದೀನಿ. ಸೊ ನೋಡಿ, ಅವಳು ಮಲಗಿಲ್ಲ, ಅವಳ ಕತೆನ. ಟೈಮ್ ಎಷ್ಟು ಗೊತ್ತಾ? Eleven thirty. ನಾನು ಈಗ ಮಲಗ್ತಾಳೆ. ಮಲಗಿದ್ಲು ಆ್ಯಕ್ಚುಲಿ ಒಂದು ಸರಿ, ಇರೋ ಮಾರ ಒಂದು ಫೋನ್ ಮಾಡಿಬಿಡ. ಮಲಗಿದ್ಲು ಆಯಿತಾ. ಸರಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡೋದಕ್ಕೆ ನಾನೆಲ್ಲ ರೆಡಿಯಾಗಿ ಎಲ್ಲ ಮಾಡಿದ್ರೆ, ಸೊ ನಮ್ಮ ಮನೆ ಅಂತೂ ಎಷ್ಟೋ ಕಚ್ಚಡವಾಗಿ ಕಾಣಿಸುತ್ತೆ ಇವಾಗ. ಅಂದರೆ ಅವಳೇ ಈ ಬಟ್ಟೆ ಎಲ್ಲ ಎಳ್ದಾಕೋದು, ತುಂಬ ಹಾಕಿದ ಬಟ್ಟೆ ಎಲ್ಲ ಎಳ್ದಾಕೋದು. ಸೊ ಅಮ್ಮ ಅಮ್ಮ ಮಲ್ಗಲ್ಲ ನೀನು? ಮಲ್ಗಲ್ಲ ರಾತ್ರಿ ಬೆಳಗ್ಗೆಲ್ಲ ಇನ್ನು ಇದು ಮಾಡ್ತೀಯಾ ಅಮ್ಮ? ಗೊಗ್ಗಯ್ಯ ಮಾಡ್ತಿದ್ಯಾ ಅಮ್ಮ? ಗೊಗ್ಗಯ್ಯ ಮಾಡೋ ಟೈಮಾ? ಹ್ಞೂ, ಗೊಗ್ಗಯ್ಯ ಟೈಮೇ ಇದು. ನಾಚಿಕೆ ಐತೈತೆ ಚಿನ್ನು? ನಾಚಿಕೆ ಹೆಂಗೆ ಮಾಡೋದು? ನಾಚಿಕೆ ಹೆಂಗೆ ಮಾಡೋದು? ಅಯ್ಯೋ ರಾಣಿ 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 ಕಂದ, ಬಾ ಜೊಜೊ ಮಾಡೋಣ ಬಾ ಕಂದ, ಬಪ್ಪು ಬಾ, ಜೊಜೊ ಮಾಡೋಣ ಸಾಕು.
ಮಾಹಿಷ್ಮತಿ.
ಹನ್ನೆರಡು ಗಂಟೆ ಆಯಿತು, ಬಪ್ಪು ಬಪ್ಪು.
ನಾನು ರವೀನಾ ಟಂಡಕ್ಕರ್ ರಾಕಿನ ಸೀಸ್ ಮಾಡೋಕ್ಕೆ ಬಂದಿದ್ದೀನಿ.
ಉಯ್ ಅಮ್ಮ, ನಾಚಿಕೆ ಮಾಡೋದು ಹೆಂಗೆ ಚಿನ್ನಿ? ನಾಚಿಕೆ ಹೆಂಗಾಗತ್ತೆ ನಿಂಗೆ? ನಿಂಗೆ ನಾಚಿಕೆ ಹೆಂಗಾಗುತ್ತೆ ಚಿನ್ನು? ನಿಂಗೆ ನಾಚಿಕೆ ಹೆಂಗಾಗತ್ತಾ? ಅಯ್ಯೋ ನನ್ನ ಕಂದಮ್ಮ. ಇಬ್ರು ಹಿಂಗೆ ಆಡ್ತೀರ, ನಾನು ಲೈಟ್ ಆಫ್ ಮಾಡ್ಕೊ ಹೋಗ್ತೀನಿ. Good night. So ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಸೊ ಈ ವ್ಲಾಗ್ ಇಷ್ಟ ಆದರೆ ನಿಮಗೆ ಹಿಟ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಗ್ತಾರಿ, ನಗ್ತಾರಿ, ಖುಷಿಯಾಗಿರಿ. ಹೇಗೆ ಅನ್ನಿಸ್ತು ಸ್ಯಾರಿ? ನೆನ್ನೆ ಅಂತೂ ಯಾರೂ ಮೆಸೇಜ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ ಚೆನ್ನಾಗಿದೆ ಅಂತೇಳಿ. ಬೇಜಾರಾಗುತ್ತಲ್ವ ನಮಗೂ? ಸೊ ಮಾಡಬೇಕಲ್ವ ಚೆನ್ನಾಗಿದೆಯೋ ಇಲ್ವೋ ಅಂಥೇಳಿ. ಸೊ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾರಿ, ನಗ್ತಾರಿ, ಖುಷಿಯಾಗಿರಿ. Love you all, bye, take care.